ಒಂದೇ ಒಂದು ಕೇಸುನಲ್ಲೂ ಕೂಡ ನನಗೆ ಒಂದು ರೂಪಾಯಿ ಪೆನಾಲ್ಟಿ ಹಾಕಿಲ್ಲ, ಒಂದು ದಿನ ಜೈಲಿಗೆ ಕಳಿಸಿಲ್ಲ. ಆದರೆ ಎಷ್ಟು ದಿನ ಜೈಲಿಗೆ ಹೋಗಿದ್ರಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ? ಯಾಕೆ ಹೋಗಿದ್ರಿ ಜೈಲಿಗೆ? ರಾಷ್ಟ್ರಭಕ್ತರ ಹೋಗಿದ್ರಾ? ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ರಾ? ನೀವು ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡಿದಿರಿ ಅನ್ನೋದನ್ನು ಗಮನಿಸಿ ನಿಮ್ಮ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರೆ. ಸದ್ಯಕ್ಕೆ ಬೇಲಲ್ಲಿದ್ದೀರಿ, ಅರ್ಧ ಸೆಟ್ಲ್ಮೆಂಟ್ ಆಗಿದೆ, ಫುಲ್ ಸೆಟ್ಲ್ಮೆಂಟು ಮುಂದಿನ ಜೈಲಿಗೆ ಹೋಗ್ತಿರಲ್ಲ, ಅವಾಗ ನಿಮ್ದು ಫುಲ್ ಸೆಟ್ಲ್ಮೆಂಟ್ ಆಗುತ್ತೆ. ಇದು ಒಂದು. ಎರಡನೇದು, ನಾನು ಜೈಲಿಗೆ ಹೋಗಿಲ್ಲ ಅಂತಂದೆ, ನೀವು ಜೈಲಿಗೆ ಹೋಗಿದ್ದೀರಿ, ಒಂದು ರೂಪಾಯಿ ಪೆನಾಲ್ಟಿ ನನಗೆ ಬಿದ್ದಿಲ್ಲ ಅಂದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿದ್ರು ಮೊನ್ನೆ ಕೋರ್ಟು. ನನಗೆ ನನ್ನ ಜೀವನದಲ್ಲಿ ಒಂದು ರೂಪಾಯಿ ಪೆನಾಲ್ಟಿ ನಾನು ಹಾಕ್ಸ್ಕೊಂಡಿಲ್ಲ. ಈಗ ನೀವು ಹೇಳಿ ನೋಡೋಣ, ಯಾರು ರಾಷ್ಟ್ರಭಕ್ತರು, ಯಾರು ರಾಷ್ಟ್ರದ್ರೋಹಿಗಳು?
ಈಗ ಅವ್ರು ಹೇಳುವಂಥದ್ದು ಗುಂಡಿಗೆ ಹೆದರುವ ಬ್ಲಡ್ ನಮ್ದಲ್ಲ, ಬೆಂಗಳೂರಲ್ಲಿ ನಮ್ಮದೇ ಆದಂತಹ ಇತಿಹಾಸ ಇದೆ ಅಂತ.
ನೋ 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 ಕೆಂಪೇಗೌಡ್ರನ್ನ ಇವ್ರು ಸ್ವಂತ ಆಸ್ತಿ ಮಾಡ್ಕೊಂಡು ಕೊಟ್ಟರಲ್ಲ. ಡಿ ಕೆ ಶಿವಕುಮಾರ್, ಸುರೇಶ್ ಅವರು ಅಣ್ಣ ತಮ್ಮಂದರು ಒಂದೇ ಸ್ವಂತ ಆಸ್ತಿ, ಅವ್ರ ತಂದೆ ಆಸ್ತಿ, ಅವರೆಲ್ಲರೂ ಕೂಡ ಭಾಗಿದಾರರು. ಕೆಂಪೇಗೌಡ್ರನ್ನ ನೀವು ನಿಮ್ಮ ಸ್ವಂತ ಆಸ್ತಿ ಅಂತ ಬಳಸ್ಕೋತಿದ್ದೀರಲ್ಲ, ಇದೇ ಮುಟ್ಟಾಳ್ತನ ತಪ್ಪಿದು. ಇಡೀ ನಾಡಗೌಡ ಕೆಂಪೇಗೌಡ, ನಾಡಪ್ರಭು, ನಮ್ಮೆಲ್ರಿಗೂ ನಾಯಕರು ಕೆಂಪೇಗೌಡರು, ಮಾದರಿ ಆಡಳಿತಗಾರ. ಅವರು ನಿಮ್ಮ ಸ್ವಂತ ಆಸ್ತಿ ಮಾಡ್ಕೊಂಡು ಕೊಟ್ಟರೆ ಸಾಧ್ಯ ಇಲ್ಲ. ಆ ಬ್ಲಡ್ ನಮ್ಮ ಹತ್ರನೂ ಹರಿತಾ ಇದೆ ಕೆಂಪೇಗೌಡ್ರದ್ದು.
ಅಲ್ಲ, ಬೆಂಗಳೂರಲ್ಲಿ ನಮ್ಮದೇ ಒಂದು ಇತಿಹಾಸ ಇದೆ ಅಂತ ಅವ್ರದ್ದು.
ಹ್ಞೂ ರೀ, ಅದು ಗೌಡ್ರ ಇತಿಹಾಸ ಅನ್ನೋದು ನಾನು ಒಪ್ಪಲ್ಲ.
ಅವರಲ್ಲ, ಅವ್ರು ನಮ್ಮ ಇತಿಹಾಸ ಇದೆ ಅವ್ರು ಹೇಳೋದು.
ನಿಮ್ಮ ಇತಿಹಾಸ ನಂಗೆ ಗೊತ್ತಿಲ್ಲಪ್ಪ, ನಿಮ್ಮ ಇತಿಹಾಸ ನನಗೆ ಗೊತ್ತಿಲ್ಲ, ಹೇಳ್ಕೊತಾ ಹೋಗಲಿ. ನೀವು ಪೇಪರಲ್ಲಿ ಟಿ ವಿನಲ್ಲಿ ಏನು ಹೇಳಿಕೆ ಕೊಟ್ಟಿದ್ದೀರಿ, ಕೆಂಪೇಗೌಡ್ರದ್ದು ನಮ್ಮ ಇತಿಹಾಸ ಅಂದರೆ ಕೆಂಪೇಗೌಡರು ನಿಮ್ಮ ಸ್ವಂತ ಆಸ್ತಿ ಮಾಡೋಕ್ಕೆ ನಾವು ಬಿಡಲ್ಲ, ನಮ್ಮೆಲ್ರಿಗೂ ನಿಮ್ಗೆ ಹೆಂಗೆ ಕೆಂಪೇಗೌಡರು ನಾಯಕರು ನಮಗೂ ನಾಯಕರು. ಇದು ಮೊದಲನೇದು. ಎರಡನೇದು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನನಗೆ ಎಫ್ ಐ ಆರ್ ಹಾಕಿದ್ರು, ನೋಟಿಸ್ ಕಳಿಸಿದ್ದಾರೆ, ಸಂತೋಷ. ಯಾರಿಗೆ ನೋಟಿಸ್ ಕೊಡಬೇಕಿತ್ತು? ನಿನ್ನೆ ಮೊನ್ನೆ ದೇಶದ್ರೋಹದ ಹೇಳಿಕೆ ಕೊಟ್ಟಂಥ S D P I leader Gyanvapi ಒಂದು ಮಸೀದಿ ವಿಚಾರದಲ್ಲಿ ಅವ್ರು ಹೇಳಿರೋದೇನು? ಬಲಿದಾನಕ್ಕೆ ಬನ್ನಿ, ಜಡ್ಜ್ಮೆಂಟ್ ತಪ್ಪು ಮಾಡಿದೆ ಹೇಳಿಕೆ ಕೊಟ್ಟಿದೆ, ಕೋರ್ಟಿಗೆ ದಾಖಲೆಗಳನ್ನು ಸರಿಯಾದ ದಾಖಲೆಗಳು ಕೊಟ್ಟಿಲ್ಲ ಅಂದರೆ ಕೋರ್ಟ್ ಜಡ್ಜ್ಮೆಂಟನ್ನೇ ಇವತ್ತು ಪ್ರಶ್ನೆ ಮಾಡ್ತಾ, ಜಡ್ಜ್ಮೆಂಟ್ ಜಡ್ಜ್ಮೆಂಟನ್ನೇ ಪ್ರಶ್ನೆ ಮಾಡ್ತಾರಂಥ ಈ ರಾಷ್ಟ್ರದ್ರೋಹಿಗಳನ್ನು ಮುಂಚೆ ಅರೆಸ್ಟ್ ಮಾಡಬೇಕಿತ್ತು, ಇವರು ನೋಟಿಸ್ ಕೊಟ್ಟು ಒಳಗಾಗಬೇಕಿತ್ತು. ಈ ರೀತಿ ರಾಷ್ಟ್ರದ್ರೋಹಿ ಪರ ಇದ್ದಾರೆ, number one. Number two, D K Suresh ಹೇಳಿದ್ರಲ್ಲ, ದೇಶವನ್ನು ಬೇರೆ ರಾಷ್ಟ್ರವಾಗಿ ನಾವು ಮಾಡ್ತೀವಿ ಅಂತ, ರಾಷ್ಟ್ರದ್ರೋಹಿ ಹೇಳಿಕೆ ಅಲ್ಲ, ಅವತ್ತೇ ಎಫ್ ಐ ಆರ್ ಹಾಕಿ ಅವ್ರಿಗೆ ಅವ್ರನ್ನ ಒಳಗಾಕಬೇಕಿತ್ತು. ಈ ರೀತಿ ರಾಷ್ಟ್ರದ್ರೋಹಿಗಳ ಪರವಾಗಿದ್ದು ರಾಷ್ಟ್ರಭಕ್ತ ನಾನೇನು ಹೇಳ್ತಾ ಇದ್ದೀನಿ, ಈ ರೀತಿ ರಾಷ್ಟ್ರದ್ರೋಹಿಗಳಿಗೆ ಅವ್ರು ಕೊಡ್ತಾರಂಥ ದೇಶ ವಿಭಜನೆ ಮಾಡ್ತಾರಂಥ ಹೇಳಿಕೆಗಳಿಗೆ ಅವ್ರ ಬಗ್ಗೆ ಕಾನೂನು ಕ್ರಮವಾಗಿ ಕಾನೂನು ತಿದ್ದುಪಡಿ ಮಾಡಿ ಅಂತ ನರೇಂದ್ರ ಮೋದಿಯವರಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿದ್ದೀನಿ, ಗುಂಡಿಟ್ಟು ಕೊಲ್ಲಿ ಏನಂತ ಕಾನೂನು ತನ್ನಿ ಅಂತ.